रंगोली आमी काडून सामने.
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಟಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗಾ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈದಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಸಿರಿಗನ್ನಡಂ ಗೆಲ್ಗೆ ನಾಡಗೀತೆಯನ್ನ ಪ್ರಸ್ತುತಪಡಿಸಿದಂತಹ ಕುಮಾರ್ ಶುಭಂ ಹಾಗೂ ಸಂಗಡಿಗರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಅತಿಥಿಗಳನ್ನ ಪರಿಚಯಿಸಿ ಸ್ವಾಗತಿಸಲು ನಮ್ಮ ಮಹಾವಿದ್ಯಾಲಯದ ಕನ್ನಡ ವಿಭಾಗದ ಮುಖ್ಯಸ್ಥರಾದಂತಹ ಪ್ರೊಫೆಸರ್ YM ಭಜಂತ್ರಿಯವರನ್ನ ಸ್ವಾಗತಿಸುತ್ತಿದ್ದೇನೆ.
ಆತ್ಮೀಯರೇ, ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರೇ ಮತ್ತು ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ಸ್ನೇಹಿತರೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ನಮ್ಮ ಮಹಾವಿದ್ಯಾಲಯದ 25-26ನೇ ಸಾಲಿನ ಪಠ್ಯೇತರ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ. ಈ ಸಮಾರಂಭದ ಉದ್ಘಾಟನೆಯನ್ನ ಮಾಡಲಿರುವಂಥ ನಮ್ಮ ಜನಪ್ರಿಯ ಶಾಸಕರು, ಜನಪರ ಕಾರ್ಯಗಳೊಂದಿಗೆ ಗುರುತಿಸಿಕೊಂಡವರು, ನಮ್ಮೆಲ್ಲರ ನೆಚ್ಚಿನ ನಾಯಕರು ಆಗಿರುವಂಥ, ಸನ್ಮಾನ್ಯರು ಆಗಿರುವಂಥ ಶ್ರೀ ಮಹೇಶ್ ತೆಂಗಿನಕಾಯಿ ಶಾಸಕರು ಹಾಗೂ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಅವರನ್ನು ಈ ಸಮಾರಂಭಕ್ಕೆ ಮಹಾವಿದ್ಯಾಲಯದ ಪ್ರಾಚಾರ್ಯರು, ಸಿಬ್ಬಂದಿ ಸ್ನೇಹಿತರು ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಅವರನ್ನು ಸ್ವಾಗತ ಬಯಸ್ತಾ ಇದ್ದೇನೆ. ಸನ್ಮಾನ್ಯರಿಗೆ ಮಹಾವಿದ್ಯಾಲಯದ ಪ್ರಾಚಾರ್ಯರು ಬೊಕೆ ನೀಡಿ ಅವರನ್ನು ಮಹಾವಿದ್ಯಾಲಯಕ್ಕೆ ಸ್ವಾಗತಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮ ನೆಚ್ಚಿನ ಮತ್ತು ಪ್ರೀತಿಯ ಪ್ರಾಚಾರ್ಯರು, ಬಹುತೇಕ ಕಾಲೇಜಿನ ಎಲ್ಲ ಕಾರ್ಯಚಟುವಟಿಕೆಗಳಿಗೆ ತುಂಬ ಪ್ರೀತಿಯಿಂದ ಸ್ಪಂದಿಸಿರ್ತಕ್ಕಂಥ ಸರಳರು, ಸಜ್ಜನರು, ಸಹೃದಯರು, ವಿದ್ಯಾರ್ಥಿ ಪ್ರಿಯ ಪ್ರಾಧ್ಯಾಪಕರು ಆಗಿರುವಂಥ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರ್ತಕ್ಕಂಥವರು ಮತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆ.
ದೀಪವನ್ನ ಬೆಳಗಿಸುವುದರ ಮೂಲಕ ನಮ್ಮ ಮಹಾವಿದ್ಯಾಲಯದ ಪಠ್ಯೇತರ ಚಟುವಟಿಕೆಗಳನ್ನ ಉದ್ಘಾಟಿಸಿದಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳು. ಈಗ ಉದ್ಘಾಟಕರ ನುಡಿ. ಸರಳ ಸಜ್ಜನಿ ಜನಪರ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂತಹ ಶ್ರೀ ಮಹೇಶ್ ತೆಂಗಿನಕಾಯಿ ಸರ್ ಇವರೇ.
ಬೋಲೋ ಭಾರತ್ ಮಾತಾ ಕಿ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ 2025-26ನೇ ಸಾಲಿನ ಪಠ್ಯೇತರ ಚಟುವಟಿಕೆಗಳ ಈ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಕಾಲೇಜಿನ ಪ್ರಾಂಶುಪಾಲರು ಆತ್ಮೀಯರಾಗಿರ್ತಕ್ಕಂಥ ರಮೇಶ್ ರಡ್ಗೇರಿ ಅವರೇ, ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂಥ ಖ್ಯಾತ ಸಾಹಿತಿಗಳಾಗಿರ್ತಕ್ಕಂಥ ಸತ್ಯಾನಂದ್ ಪಾತ್ರೋಟ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಡಾಕ್ಟರ್ ಶಾರದಾ ಭಟ್ ಅವರೇ, ಭಜಂತ್ರಿ ಅವರೇ, ಶ್ರೀಮತಿ ಪ್ರತಾಪಿ ಅವರೇ, ರವೀಂದ್ರ ಕುಮಾರ್ ನಾಯಕ್ ಅವರೇ, ಕಿರಣ್ ರೇವಣ್ಕರ್ ಅವರೇ, ಶ್ರೀಪಾಲ್ ಅವರೇ, ವಿದ್ಯಾ ಹಡಗಲಿ ಅವರೇ, ಜೋಶಿ ಅವರೇ, ಹೊನ್ನಳ್ಳಿ ಅವರೇ, ವಿದ್ಯಾರ್ಥಿ ಪ್ರತಿನಿಧಿಯಾಗಿರ್ತಕ್ಕಂಥ ಕುಮಾರಿ ಗೌರಮ್ಮ ಹಿರೇಗೌಡ ಅವರೇ ಹಾಗೂ ಎಲ್ಲ ಶಿಕ್ಷಕ ವೃಂದದವರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬಹುಶಃ ನಿಮಗೆ ಸರ್ ಬಹಳಷ್ಟು ಹೇಳಕತ್ತಿದ್ರು ಆಗಲೇ, ಸರ್ಕಾರಿ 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 ಅಂತೇಳಿ. ನಾನು ಕೂಡ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆ ನಂಬರ್ 2ರಾಗ ಕಲ್ತು ಬಂದಿರತಕ್ಕಂಥ ಒಬ್ಬ ವಿದ್ಯಾರ್ಥಿ ಅನ್ನುವಂಥದ್ದನ್ನು ಕೂಡ ಅಷ್ಟೇ ಸ್ಪಷ್ಟವಾಗಿ ತಮ್ಮ ಮುಂದೆ ಹೇಳಕ್ಕೆ ಇಚ್ಛೆಪಡ್ತೇನೆ. ಅವತ್ತಿನ ಸೌಲಭ್ಯ ಇವತ್ತಿನ ಸೌಲಭ್ಯನ ಗಮನಿಸಿದಾಗ ಈಗ ನಾವು ಹೊಸ ಶಾಲೆ ಕಟ್ಸಿದ್ವಿ. ನಾ ಕಲ್ತಿರ್ತಕ್ಕಂಥ 2ನೇ ನಂಬರ್ ಶಾಲೆನ ಮೊನ್ನೆ ಕೆಡವಾಕತ್ತಿದ್ರು. ಅದನ್ನ ಸರ್ಕಾರದವರನ್ನು ಕೆಡವಿ ಏನೋ ಬೇರೆ ಕಟ್ಟಿಸ್ಬೇಕಂತ ಹೋಗಿದ್ರು. ಅವತ್ತು ಕಲ್ತು ನಾವೆಲ್ಲ ವಿದ್ಯಾರ್ಥಿಗಳು ಸೇರಿ ಹೊಳ್ಳಿ ಹೊಸ ಶಾಲಿನ ಕಟ್ಸಿದ್ವಿ. ವಾಪಸ್ 2ನೇ ನಂಬರ್ ಶಾಲೆ RCC building ಹೊಸದು ಕಟ್ಟುವಂಥ ವ್ಯವಸ್ಥೆ ಮಾಡಿದ್ವಿ. ಇವತ್ತು ಆಗ್ಲೇ ಹೇಳ್ತಕ್ಕಂಥ ಹೇಳಿದ್ರು, ನಾವೆಲ್ಲ ಕೊಡಬೇಕು, ರಾಜಕಾರಣಿಗಳು, ಜನಪ್ರತಿನಿಧಿಗಳ ಪ್ರತಿಯೊಬ್ಬರದ್ದು ಕರ್ತವ್ಯ ಇದೆ. ಅದ್ರಾಗ no doubt about it, I am very clear ಅದರಲ್ಲಿ.
ಅದರ ಅಪೇಕ್ಷೆನೂ ತಪ್ಪಲ್ಲ, ಅಪೇಕ್ಷೆ ಮಾಡೋದು 100% ಕರೆಕ್ಟ್. ಯಾಕಂದ್ರೆ ನೀವು ಒಬ್ಬ ಜನಪ್ರತಿನಿಧಿಯನ್ನು ಮಾಡಿ ಕಳಿಸಿದ ಮೇಲೆ ನಮ್ಮದು ದಾಯಿತ್ವ ಇರುತ್ತೆ, ನಾವು ಅದನ್ನ ನಿಮ್ಮೆಲ್ಲ ಬೇಕು ಬೇಡಿಕೆಗಳನ್ನು ಈಡೇರ್ಸಕ್ಕೆ ಸಾಧ್ಯ ಐತೆ ಅನ್ನೋಂಥದ್ದನ್ನು ಮಾಡಬೇಕಾಗತ್ತೆ. ಆದ್ರೆ ಅನೇಕ ಸಂದರ್ಭದಲ್ಲಿ ಕೆಲವೊಂದು ಸಮಸ್ಯೆಗಳಲ್ಲಿ ಕೂಡ ನಾವು ಇಲ್ಲಿ ರಾಜಕಾರಣ ಅಲ್ಲ, ಇದು ಯಾವುದೋ ಪೊಲಿಟಿಕ್ಸ್ ಮಾಡುವಂಥದ್ದು ಈ ಸ್ಟೇಜ್ ಅಲ್ಲ ಇದು ನಮ್ದು ಯಾವುದೋ ಸದ್ಯಕ್ಕೆ. ಆಗಲೇ ಸರ್ ಹೇಳಿದ್ದಕ್ಕಾಗಿ ನಾನು ಹೇಳ್ಬೇಕನ್ನಂತ ಅನಿವಾರ್ಯತೆ ಬಂದೈತೆ. ನಿಮ್ಗೆ ಗೊತ್ತಿರಲಿ, ಕಳೆದ 2 ವರ್ಷದಿಂದ ನಾನು ಕ್ಷೇತ್ರಕ್ಕೆ ಬಂದಿದ್ದು 18 ಕೋಟಿ ರೂಪಾಯಿ, 25 ವಾರ್ಡ್ ಅದಾವ. ನಾವು ಹುಬ್ಳಿ ಧಾರವಾಡ ಮಹಾನಗರ ಪಾಲಿಕೆಗಳಿಗೆ ಒಬ್ಬ ಕಾರ್ಪೊರೇಟರ್ 1 ಕೋಟಿ ರೂಪಾಯಿ ಕೊಡ್ತೀವಿ, ಅಂದ್ರೆ 82 ಕೋಟಿ ರೂಪಾಯಿ ನಾವು ಕೊಡ್ತೀವಿ. ನನಗೆ ಕೊಟ್ಟಿದ್ದು ಇಡೀ ರಾಜ್ಯದಾಗ 18 ಕೋಟಿ ರೂಪಾಯಿ ಇಲ್ಲಿ ಮಟ್ಟ ಬಂದಿದ್ದು. 18 ಕೋಟಿ ರೂಪಾಯಿ 25 ವಾರ್ಡ್ ಅದಾವ, ಅಂದ್ರೆ ಸುಮಾರು 400 ಕಿಲೋಮೀಟರ್ಗಿಂತ ಹೆಚ್ಚಿಗೆ ನನ್ನ ವಿಸ್ತೀರ್ಣ ಐತೆ. ಅಂದ್ರೆ ಕಿಲೋಮೀಟರ್ ಲೆಕ್ಕ ಹಿಡಿದ್ವಿ ಅಂತಂತಂದ್ರೆ ನಾನು ಕಳೆದ ಸಲ ಬಂದಾಗೂ ನಿಮ್ಗೆ ಒಂದು ಆಶ್ವಾಸನೆ ಕೊಟ್ಟಿದ್ದೆ, ನೆಕ್ಸ್ಟ್ ಟೈಮ್ ಬರೋ ಮುಂದೆ ಈ ರೋಡ್ ಮಾಡಿ ಕೊಡ್ತೀನಿ ಅಂತೇಳಿ. ಯಾರು ಇದ್ರೆ ಇಲ್ಲ ಗೊತ್ತಿಲ್ಲ ನನಗೆ, ಒಳ್ಳೆ ವಾಪಸ್ ಎಲ್ಲ ಪ್ರಯತ್ನ ಪಟ್ಟು ಮಾಡಿಸಿ ಫೈಲ್ ಕ್ಲಿಯರ್ ಮಾಡಿ, ಇನ್ನೂ ಬೇಕಾದ್ರೆ ನಿಮ್ಮ ಫೈಲ್ ನಂಬರು ಕೊಡ್ತೀನಿ ನಿಮ್ಗೆ ಹೊಳ್ಳಿ ವಾಪಸ್ ಕಾರ್ಪೊರೇಷನ್ದಾಗ. ಹಣಕಾಸಿನ ವ್ಯವಸ್ಥೆ ಇಲ್ಲ ಅಂತೇಳಿ ಫೈಲನ್ನು ಎತ್ತಿಡುವಂಥ ಪ್ರಸಕ್ತಿ ಆಗೈತಿ, ಪ್ರಯತ್ನ ಆಗೈತಿ. ನಾನು ಯಾವುದೋ ಹೇಳೋಕೇನಂದ್ರೆ ಹಂಗೆ ಸುಮ್ಮನೆ ಒಂದು ಉಳಿದ ರಾಜಕಾರಣಿಗಳಂತೆ ನಾನು ದೇತು ದಿಲಾತು ನೈತು ಅಂತಂದು ಹೇಳುವಂಥ ರಾಜಕಾರಣಿ ನಾನೆಲ್ಲ. ನಾನು ಏನು ಕಮಿಟ್ಮೆಂಟ್ ಮಾಡ್ತೇನೆ ಅದಕ್ಕೆ ಬದ್ಧತೆಯಿಂದ ನಡ್ಕೊಳಂಥ ಪ್ರಯತ್ನವನ್ನು ನಾನು ಮಾಡಿ ಬಂದೇನೆ. ಯಾಕಂದ್ರೆ ನಾನು ಪಾರ್ಟಿ ಒಳಗೆ ಕೆಲಸ ಮಾಡಿ 33 ವರ್ಷ ಆಗಿ ಈಗ ಜನಪ್ರತಿನಿಧಿಯಾಗಿ, ನಮ್ಮ ಮೊದಲು ಅದಕ್ಕಿಂತ ಮೊದಲು ಪಾರ್ಟಿ ಒಳಗೆ ನಿಮ್ಮ ಜೊತೆನೆ ಯಾವ ರೀತಿ ವಿದ್ಯಾರ್ಥಿ ಪರಿಷತ್ಲಿಂದ ಹಿಡ್ಕೊಂಡು ಇಲ್ಲಿ ಮಟ್ಟ ಬಂದಿದ್ದೇವೆ ನಾವು ಹೊಳ್ಳಿ ವಾಪಸ್. ಹೀಗಾಗಿ ಅದನ್ನು ರೋಡಿನ ಸಮಸ್ಯೆ ಐತಿ, ಅದನ್ನು ಸಾಧ್ಯವಾದಷ್ಟು ಬೇಗನೆ ನಿಮ್ಗೆ ಅದನ್ನು ಬಗೆಹರಿಸ್ಕೊಡ್ತೀನಿ ಅನ್ನುವಂಥದ್ದನ್ನು ಅಷ್ಟೇ ಸ್ಪಷ್ಟವಾಗಿ ಕೂಡ ಹೇಳ್ತೀನಿ. ಈಗ 300 ಮೀಟರ್ಸ್ ನಾವು ತೊಗೊಂಬಂದ್ವಿ CC road ಅಲ್ಲಿ ಮಟ್ಟ, ಇನ್ನು 300 ಮೀಟರ್ ಐತಿ, ಇನ್ನು ಉಳಿದಿದ್ದನ್ನು ತೊಗೊಂಬರ್ಬೇಕಾಗಿತ್ತು ನಾವು ಹೊಳ್ಳಿ ವಾಪಸ್. 5.5-6 ಕೋಟಿ ರೂಪಾಯಿ ಪ್ರೊಜೆಕ್ಟ್ ಮಾಡಿ ಎಲ್ಲ ಕೊಟ್ಟಿದ್ವಿ. ಅದರ ಮಹಾನಗರ ಪಾಲಿಕೆ ಕಮಿಷನರ್ ನಾನು ಮಾಡಿ ಕೊಡ್ತೀನಿ ಸರ್ ಎಟ್ ಎನಿ ಕಾಸ್ಟ್ ಅಂತ ಹೇಳಿದ್ರು. ಹೇಳಿದವರು ಹೊಳ್ಳಿ ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಹೋದರು. ಹೊಸ ಕಮಿಷನರ್ ಬಂದಮೇಲೆ ಇಲ್ಲಿ ಸರ್ ಹಣಕಾಸಿನ ಸಮಸ್ಯೆ ಐತಿ, ದುಡ್ಡು ನಮ್ಮ ಕಡೆ ಇಲ್ಲ, ಸ್ವಲ್ಪ ಮುಂದೆ ನೋಡಿ ಮಾಡಿಕೊಡೋಣ ಅನ್ನೋಂಥದ್ದನ್ನು ಹೇಳಿದ್ದಾರೆ. ಹೇಗೆ ರಾಜ್ಯ ಸರ್ಕಾರ ನಮಗೂ ನಿಮ್ಗೆಲ್ಲ ಗೊತ್ತೈತಿ ಎಷ್ಟು ಸಮಸ್ಯೆ ಐತೆ ಅಂತೇಳಿ. ನನಗೆ ಈ ಕಾಲೇಜಿಗೆ ಸಂಬಂಧಪಟ್ಟಂಥ ಶಿಕ್ಷಣ ಸಚಿವರಿಗೆ ಒಂದು 3-4 ಲೆಟರ್ ಕೊಟ್ಟೆ ನಾನು, ಬೇರೆ ಬೇರೆ ಡೆವಲಪ್ಮೆಂಟ್ ವರ್ಕ್ ನಮಗೆ ಮಾಡಿಕೊಡ್ರಿ ಅಂತೇಳಿ. ಆದರೆ ಇನ್ನೂವರೆಗೂ ಒಂದು ಯಾವುದೂ ಬರ್ತಾ ಇಲ್ಲ. ಬರ್ತಾ ಇಲ್ಲ ಅಂದ್ರೆ ನಾವು ಬಿಟ್ಬಿಡ್ತೇವೆ ಅನ್ನಂಗಂದ್ರೆ ನಾವು ಬಿಡು ಮಗನೂ ಅಲ್ಲ. ನಾನು ಏನಿದ್ರು ಮಾಡಿ ಕೊಡುವಂಥದ್ದನ್ನು ಅಷ್ಟೇ ಸ್ಪಷ್ಟವಾಗಿ ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಉಳಿದಿರ್ತಕ್ಕಂಥ ಡೆವಲಪ್ಮೆಂಟಿಗೆ ಏನು ಬೇಕು ನೋಡೋಣ, ಯಾವ್ಯಾವ ರೀತಿ ಒಂದ್ಸಲ ನಾನು ಸ್ಪೆಷಲ್ ಆಗಿ ಇದ್ರ ಸಲುವಾಗಿ ಬರ್ತೇನೆ. ಇವತ್ತೇನು ಹೆಚ್ಚಿಗೆ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಂಗಿಲ್ಲ, ಇನ್ನೂ ಬರ್ತೇನೆ. ನಿಮ್ಗೆ ಏನೇನು ಇಲ್ಲಿ ಬೇಕು ಬೇಡಿಕೆಗಳದಾವ ಒಂದು ಕುತ್ಕೊಂಡು ನಾವು ನೀವು ಕುತ್ಕೊಂಡು ಹೊಸ ಬಾಡಿನೂ ಮಾಡಿಕೊಡ್ತೀವಿ ನಿಮಗೆಲ್ಲಾನು. ದಾನಿಗಳಿಂದ ಬೇರೆ ಬೇರೆಯವ್ರ ಕಡೆಯಿಂದ CSR ಇನ್ಯಾವ್ದು ಬರುತ್ತಾ ಆ ಫಂಡ್ ತೊಗೊಂಬಂದು ನಿಮ್ಮ ಕಾಲೇಜ್ ಡೆವಲಪ್ಮೆಂಟ್ ದೃಷ್ಟಿಯಿಂದ ಏನು ಬೇಕೋ ಆ ಕೆಲಸಗಳನ್ನು ನಾವು ಮಾಡೋಣ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ವಿಶೇಷವಾಗಿ 25-26ನೇ ಸಾಲಿನ ಪಠ್ಯೇತರ ಚಟುವಟಿಕೆಗಳ ಬಗ್ಗೆ ಉದ್ಘಾಟನಾ ಸಮಾರಂಭ ಇಟ್ಕೊಂಡಿದ್ದೇವೆ. ನೋಡಿ, ತಾವೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ಇದೆಲ್ಲರ ಪಠ್ಯೇತರ ಚಟುವಟಿಕೆ ಚೆನ್ನಾಗಿ ನಡೀತೈತಿ ಎಲ್ಲಂದ್ರೆ ಸರ್ಕಾರಿ ಕಾಲೇಜ್ನಾಗ ನಡೀತೈತಿ. ಯಾಕೆ ಉಳಿದ ಕಾಲೇಜ್ನಾಗ ಓದೋದು ಬಿಟ್ರೆ ಬೇರೆ ಏನೂ ಇರೋದಿಲ್ಲ. ಅವ್ರು ಪಠ್ಯೇತರ ಚಟುವಟಿಕೆಗಳು ಭಾಗವಹಿಸಾಕ ಕೊಡೋದಿಲ್ಲ. ಏ ಬೇಡ ಬೇಡ ಓದಿ ಮುಂಜಾನೆ ಸಂಜೆ ಮಟ್ಟ ಅನ್ನುವಂಥದ್ದು ಇರೋದು. ಅದು ನಾನು ವಿನಂತಿ ಮಾಡ್ತೀನಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ, ಸಾಧ್ಯದಷ್ಟು ಹೆಚ್ಚಿಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ನಾವು ಭಾಗವಹಿಸ್ಬೇಕು. ಇವತ್ತು ನಾವು ಕಾನ್ಸಂಟ್ರೇಷನ್ ಅನ್ನುವಂಥದ್ದು ಎಲ್ಲಿ ಬರುತ್ತೆ? ಆಟ ಪಾಠಗಳನ್ನ ನಾವು ಮಾಡಿದಾಗ ಮಾತ್ರ ನಮಗೆ ಕಾನ್ಸಂಟ್ರೇಷನ್ ಅನ್ನುವಂಥದ್ದು ಬರುತ್ತೆ. ಮೊದಲಿಲ್ಲ ಅಂದ್ರೆ ನಾವು ಬೆಳಗ್ಗೆಯಿಂದ ರಾತ್ರಿ ಮಟ್ಟ ಓದಿದ್ರೆ ಓದು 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 ಅಂತ ಆಗತ್ತೆ. ಅದಾಗ್ಲಾರ್ದನೆ ಈ ರೀತಿಯಾದಂಥ ಏನು ಪಠ್ಯೇತರ ಚಟುವಟಿಕೆಗಳು ನಡೀತಾವೆ, ಸ್ಪೋರ್ಟ್ಸ್ ನಡೀತಾವೆ, ನಿಮ್ಮ NSS ಶಿಬಿರಗಳು ನಡೀತಾವೆ, ಅವೆಲ್ಲದಕ್ಕೂ ಕೂಡ ಕಂಪಲ್ಸರಿ ಭಾಗವಹಿಸ್ಬೇಕು. ಭಾಗವಹಿಸಿದಾಗ ನಿಮ್ಗೆ ಏನು ಅನ್ನುವಂಥದ್ದನ್ನು ಗೊತ್ತಾಗುತ್ತೆ. ಮತ್ತು ಇವತ್ತು ದೇಶದ ಪ್ರಧಾನಮಂತ್ರಿಗಳು ಹೇಳ್ತಾರೆ ಫಿಟ್ ಇಂಡಿಯಾ ಅಂತಂದೇಳಿ. ಯಾಕಂದ್ರೆ ಫಿಟ್ ಇಂಡಿಯಾ ಅಂದ್ರೆ ಏನು? ದೇಶ ಗಟ್ಟಿ ಆಗ್ಬೇಕಾ ಅಥವಾ ನಾವು ನೀವೆಲ್ಲರೂ ಗಟ್ಟಿ ಆದ್ರೆ ದೇಶ ಗಟ್ಟಿ ಆಕೈತೆ ಅನ್ನೋಂಥ ನಿಟ್ಟಿನಲ್ಲಿ. ಹೀಗಾಗಿ ಫಿಟ್ ಇಂಡಿಯಾ ಅಂತ ಕಾನ್ಸೆಪ್ಟು ಕೊಡುವ ಮುಖಾಂತರ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿಯನ್ನು, ಕಾಲೇಜಿನಲ್ಲಿ ಓದೋರಿರ್ಲಿ ಹೊರಗಡೆ ಇದ್ದವರಿರ್ಲಿ, ಅವರೆಲ್ಲರಿಗೂ ಕೂಡ ಸದೃಢವಾಗಿರ್ತಕ್ಕಂಥ ದೇಹ ಇರಬೇಕನ್ನೋ ಕಾರಣಕ್ಕಾಗಿ ಇವತ್ತು ಫಿಟ್ ಇಂಡಿಯಾ ಅಂತಕ್ಕಂಥ ಕಾನ್ಸೆಪ್ಟನ್ನು ದೇಶದ ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ. ಹೀಗಾಗಿ ತಾವೆಲ್ಲರೂ ಕೂಡ ನಾನು ವಿನಂತಿ ಮಾಡ್ತೇನೆ, ಈ ಪಠ್ಯೇತರ ಚಟುವಟಿಕೆಗಳಲ್ಲಿ ಎಷ್ಟು ನೀವು ಸಂಪೂರ್ಣವಾಗಿ ಭಾಗವಹಿಸ್ತೀರಿ ಅಷ್ಟೇ ಒಳ್ಳೆಯದು ತಮ್ಮ ಜೀವನದಲ್ಲಿ ಆಗುತ್ತೆ. ಅವಾಗ ನಿಮ್ಗೆ ಓದೋದ್ರ ಕಡೆ ಒಂದಿಷ್ಟು ಹೆಚ್ಚಿನ ಮನಸ್ಸು ಸಿಗುತ್ತೆ. ಆ ರೀತಿಯಾದಂಥ ಕಾರ್ಯಕ್ರಮಗಳಲ್ಲಿ ತಾವೆಲ್ಲರೂ ಭಾಗವಹಿಸ್ರಿ. ಮತ್ತು ನಾನು ಇನ್ನೂ ಒಂದು 2-3 ಕಾರ್ಯಕ್ರಮಗಳಿದಾವೆ, ಹೀಗಾಗಿ ಹೋಗ್ಬೇಕಾಗತ್ತೆ. ಬಾತ್ರೋಡ್ ಸರ್ ಅವರು ಇವತ್ತು ಗೆಸ್ಟ್ ಆಗಿ ಬಂದಿದ್ದಾರೆ. ಅವರ ಎಲ್ಲ ಅನಿಸಿಕೆಗಳನ್ನು ತಾವು ಕೇಳಬೇಕು. ಆಗ್ಲೇ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಸರ್ ಹೇಳಿದ್ರು, ಅವ್ರ ಆ ಹಾಡು ಕೇಳಿದ್ರೆ ನಿಜವಾಗ್ಲೂ ಅದ್ಭುತವಾಗಿರ್ತಕ್ಕಂಥ ಹಾಡದು ಇವತ್ತಿನವರೆಗೂ ಪ್ರಸ್ತುತ ಇದೆ. ಎಲ್ಲಾ ಕಡೆ ಹೋದ್ರೂ ಕೂಡ ಮನಸ್ಸು ಕೊಟ್ಟು ಕೇಳ್ತಕ್ಕಂಥ ಒಂದು ಹಾಡನ್ನು ಅವ್ರು ಬರೆದಿದ್ದಾರಂತ. ಹೀಗಾಗಿ ತಾವೆಲ್ಲರೂ ಅವ್ರು ಆಡ್ತಕ್ಕಂಥ ಮಾತುಗಳನ್ನು ದಯವಿಟ್ಟು ಕೇಳ್ರಿ, ಅದನ್ನು ಅಳವಡಿಸ್ಕೊಳ್ಳೋಂಥ ಪ್ರಯತ್ನ ಆಗ್ಬೇಕು. ನಾವು ಬರೀ ನಾವು ಕೇಳಿ ಈ ಕಿವ್ಯಾಗ ಕೇಳಿ ಈ ಕಿವ್ಯಾಗ ಬಿಟ್ಟು ಹೋದ್ವಿ ಅನ್ನುವಂಥದ್ದು ಆಗ್ಬಾರ್ದು. ಆದ್ರೆ ಕೇಳಬೇಕು, ಅದರಲ್ಲಿ ಎಷ್ಟನ್ನು ನಾವು ಗ್ರಹಿಸ್ಕೊಳಕ್ ಸಾಧ್ಯತೆ ಅಷ್ಟು ಗ್ರಹಿಸ್ಕೊಂಡು ನಮ್ಮ ಜೀವನದಲ್ಲಿ ಕೂಡ ಅಳವಡಿಸ್ಕೊಳ್ಳೋಂಥ ಪ್ರಯತ್ನವನ್ನು ನಾವು ಮಾಡ್ಬೇಕು. ಯಾಕಂದ್ರೆ ಅವರು ಇಷ್ಟು ಹೋರಾಟವನ್ನು ಮಾಡಿ ಸಮಾಜಕ್ಕೆ ತನ್ನದೇ ಆಗಿರ್ತಕ್ಕಂಥ ಒಂದು ಕೊಡುಗೆ ಕೊಡ್ತಕ್ಕಂಥ ಪ್ರಯತ್ನವನ್ನು ಏನ್ ಮಾಡಿದಾರ ಅದು ಸಾಮಾನ್ಯ ಅಲ್ಲ. ಅದನ್ನು ನಾವು ಕೂಡ ನಮ್ಮ ನಮ್ಮ ಜೀವನದಲ್ಲಿ ಎಷ್ಟಾಗತ್ತೆ ಅಷ್ಟು ಅಳವಡಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡುವಂಥದ್ದನ್ನು ತಾವೆಲ್ಲರೂ ಮಾಡ್ರಿ ಅಂತ ವಿನಂತಿ ಮಾಡಿ, ಮತ್ತು ನಿಮ್ಮ ಪ್ರಿನ್ಸಿಪಲ್ ಸಾಹೇಬ್ ರಟಗೇರಿ ನಮ್ಮ ರಟಗೇರಿ ಅವರು ಹೇಳಿದ್ದಾರೆ, ಅವ್ರು ನಿರಂತರವಾಗಿ ತಮ್ಮ ಕಾಲೇಜ್ ಬಗ್ಗೆ ಮತ್ತು ನಿಮಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳ ಬಗ್ಗೆ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ಅವ್ರು ಹೊಂದಿದ್ದಾರೆ. ಸರ್ ನಮ್ಗೆ ಅದಾಗಬೇಕು ಇದಾಗಬೇಕು, ನಾ ಈಗ ಬಂದು ಕೂತ್ಕೊಂಡು ನೋಡಿದ್ದೆ, ನಾನು ಯಾಕೋ ಸ್ವಲ್ಪ ಸರಿ ಆಗಿಲ್ಲಲ್ಲಪ್ಪ ಇದು ಅನ್ಕೊಂಡೆ. ಬಂದ ತಕ್ಷಣ ಇನ್ನೂ ಹೈಟ್ ಆಗಬೇಕಾಗಿತ್ತು, ಅಲ್ಲಿ ಮುಂದೆ ಇಳಿದ್ರೆ ಸೀದಾ ಅಲ್ಲಿ ಕಂಪೌಂಡಿಗೆ ಬರುತ್ತಾ, ಸರಿ ಆಗ್ಲಿಲ್ಲ ಅಂತ ಸರ್ ಜೊತೆ ಮಾತಾಡಕತ್ತಿದ್ದೆ. ಅವರು ಎಸ್ಟಿಮೇಷನ್ ಆಗಿ ಎಷ್ಟೈತೋ ಅಷ್ಟರೊಳಗೆ ಮಾಡಿ ಹೋಗಿರ್ತಾರೆ. ಅವ್ರಿಗೂ ಅನಿವಾರ್ಯ ಏನು ಹೇಳಕ್ಕಾಗೋದಿಲ್ಲ. ಯಾಕಂದ್ರೆ ಇರೋದು 5 ಲಕ್ಷ ರೂಪಾಯಿ ನಮ್ಮ ಪ್ರದೀಪ್ ಅವ್ರು ಕೊಟ್ಟಿದ್ದೆ ಅರ್ಥ ಮಾಡ್ಯಾರ. ಒಂದಿಟ್ಟು ಹೈಟ್ ಆಗಿದ್ರೆ ನಾವು ಮುಂದೆ ಮಾಡಕ್ಕೆ ಇನ್ನೂ ಅನುಕೂಲ ಆಗಿತ್ತು. ನೋಡೋಣ, ಇಲ್ಲಾಂದ್ರೆ ಅಟ್ಲೀಸ್ಟ್ ಮುಂದಿಂದರ ತಗೊಳಂತ ಪ್ರಯತ್ನ ಮಾಡೋಣ. ಈಗ ಫಂಡ್ ಯಾರಾದ್ರೂ ಹಾಕಿದ್ರೆ ಸರಿ ಅಂತ, ಇಲ್ಲಾಂದ್ರೆ ನನ್ನ ಫಂಡ್ ಹಾಕಿ ಅದನ್ನ ಮುಂದಿಂದ ಕ್ಲಿಯರ್ ಮಾಡಿಕೊಡುವಂಥ ವ್ಯವಸ್ಥೆ ನಾನು ಮಾಡ್ತೀನಿ ಅನ್ನೋದನ್ನು ಕೂಡ ಹೇಳ್ತೇನೆ. ಯಾಕಂದ್ರೆ ಮುಂದಿನ ಹೈಟ್ ಆಗಬೇಕಿಲ್ಲ, ಅದು ಇಷ್ಟು ಒಳ್ಳೆ ವ್ಯೂ ಏನೈತಿ ವ್ಯೂವೇ ಕಟ್ ಆಗತ್ತೆ ನಮ್ಗೆ ಇಲ್ಲಿ ಕುಂತು ನೋಡಕ್ ಅಂತ ಅಂತಂದ್ರೆ.
ವಿದ್ಯಾರ್ಥಿಗಳಿಗೆ ಉಳಿದ ಸಂದರ್ಭದಲ್ಲಿ ಇದನ್ನು ಬಳಸ್ಕೊಳಕ್ಕೆ ಎಲ್ಲದಕ್ಕೂ ಆಗುವಂಥದ್ದಾಗಲಿ ಅಂತ ಹಾರೈಸಿ, ಮತ್ತು ನಿಮ್ಮ ಪಠ್ಯೇತರ ಚಟುವಟಿಕೆಗಳಲ್ಲಿ ತಾವೆಲ್ಲರೂ ಯಶಸ್ವಿಯಾಗಿರಿ. ಸ್ಪೋರ್ಟ್ಸ್ನಲ್ಲಿ ಫಸ್ಟ್, ಸೆಕೆಂಡ್, ಥರ್ಡ್ ಇದ್ದೇ ಇರುತ್ತೆ, but that is not important. Participation is very important ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ಎಷ್ಟು ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ, ಗೆಲ್ಲಬೇಕು, ಗೆಲ್ಲಕ್ಕಿಲ್ಲ ಅನ್ನುವಂಥದ್ದಲ್ಲ, ನಮ್ಮೆಲ್ಲ ಸಾಮರ್ಥ್ಯ ಹೆಚ್ಚು ಗೆಲ್ಲುವಂಥ ಪ್ರಯತ್ನ ಆಗಬೇಕು. ಆದರೆ ಪಾರ್ಟಿಸಿಪೇಷನ್ ಇರುತ್ತಲ್ಲ, ಅದು ಕೂಡ ಅಷ್ಟೇ ಇಂಪಾರ್ಟೆಂಟ್, ಮಹತ್ವದಂಥ ಪಾತ್ರ ಆಗುತ್ತೆ. ಈ ಸಲ ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ, ಈ ಸಲ ಫಿಫ್ತ್ ಸಿಕ್ಸ್ತ್ ಬರ್ತೀನಿ, ನೆಕ್ಸ್ಟ್ ಟೈಮ್ ಇನ್ನೊಂದು ಸ್ವಲ್ಪ ಎಫರ್ಟ್ ಹಾಕ್ತೀನಿ, ಥರ್ಡ್ ಫೋರ್ತ್ ಬರ್ತೀನಿ, ಇನ್ನೊಂದಿಷ್ಟು ಎಫರ್ಟ್ ಹಾಕ್ತೀನಿ, ಫಸ್ಟ್ ಸ್ಟೇಜಿಗೆ ಬಂದು ನಿಲ್ಲುವಂಥ ಪ್ರಯತ್ನ ಆಕೈತೆ ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಂಡು ಈ ಎಲ್ಲ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸ್ರಿ ಅಂತ ಹೇಳಿ ನಾಲ್ಕು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.
ಪೂರ್ವದಲ್ಲಿ ನಾನು ಸಾಕಷ್ಟು ಸಲ ನಾನು ಸರ್ನ ಭೇಟಿಯಾಗಿ ಬರ್ತಾ ಇದ್ದೇನೆ ಮನೆಗೆ. ಹೀಗಾಗಿ ಪ್ರತಿ ಟೈಮ್ನಲ್ಲಿ ನಾನು ಹೇಳಿದಾಗ ಅವರು ತಪ್ಪದೇ ನಿನ್ನ ಬರ್ತೇನಪ್ಪ ಈ ಕಾರ್ಯಕ್ರಮ, ನಾನು ಬೆಳಗ್ಗಿನೂ ಸಹಿತ ನಾನು ಸರ್ ಹತ್ರ ಹೋದ ಫಸ್ಟ್ ನಿನ್ನ ಕೆಲಸ ಅಲ್ಲಿ ಮುಗಿಸ್ಕೊಂಡೆ ನಾನು ಮುಂದಕ್ಕೆ ಹೋಗ್ತೇನೆ ಅಂತಂದು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಮತ್ತೆ ನಾನು ನನ್ನ ವಿದ್ಯಾರ್ಥಿಗಳ ಪರವಾಗಿ ಕೆಲವು ಒಂದು ವಿಷಯಗಳನ್ನ ಅವ್ರ ಮುಂದೆ ನಾನು ಇಡ್ಲಿಕ್ಕೆ ಆಸೆ ಪಡ್ತಾ ಇದ್ದೀನಿ ಒಂದು 5 ನಿಮಿಷದಲ್ಲಿ ಸರ್. ಬಹಳಷ್ಟು ವಿದ್ಯಾರ್ಥಿಗಳು ಒಂದು ತಾವು ಈಗ ಹೇಳಿದಂತೆ ರೋಡಿನ ಒಂದು ವ್ಯವಸ್ಥೆ, ಅದು ಒಂದು ಬಹಳ ವಿದ್ಯಾರ್ಥಿಗಳ ಒಂದು ತೊಂದರೆ ಇದೆ. ಎರಡನೇದು ಬಸ್ ವ್ಯವಸ್ಥೆ. ಬಹಳಷ್ಟು ವಿದ್ಯಾರ್ಥಿಗಳು ಇಲ್ಲಿ ಬಸ್ ಹತ್ತುವಾಗ ನನಗೆ ಆ ವಿದ್ಯಾರ್ಥಿಗಳು ಆ ಬಸ್ಸನ್ನು ಓಡೋಡಿ ಹತ್ತುವಂಥದ್ದು ಅದು ತೊಂದರೆ ಆಗ್ತಾ ಇದೆ. ಬಸ್ಗಳ ಕೊರತೆ ಅನ್ಕರ ಬಹಳ ಖಂಡಿತ ಇದೆ ಸರ್. ಹೀಗಾಗಿ ಆ ಬಸ್ ಇವರಿಗೆ ನೀವು ಹೇಳಿದ್ರೆ ಬಹಳ ಒಳ್ಳೇದು ಸರ್. ಇಲ್ಲಿ ಕಾಲೇಜ್ ನಡೀತಕ್ಕಂಥದ್ದು ಏನಂದ್ರೆ ಬಸ್ ಇಲ್ಲ ಅಂದ್ರೆ ಕ್ಲಾಸ್ಗಳೇ ಇಲ್ಲ, ಆ ತರ ಆಗಿದೆ. ಹೀಗಾಗಿ ನಮ್ಮ ವಿದ್ಯಾರ್ಥಿಗಳು ಬಸ್ಸಿನ ಮೇಲೆನ ಟೋಟಲಿ ಡಿಪೆಂಡ್ ಆಗಿದ್ದಾರೆ. ಹೀಗಾಗಿ ಸರ್ ಅದು ಇದರಲ್ಲಿಂದ CBT ಇಂದ ಸರ್. ಎಷ್ಟು ಕೆಲವು ಅಂದ್ರೆ 1 ಅವರ್ಗೆ ಒಂದೊಂದು, ಹಾಫ್ ಅನ್ ಅವರ್ ಒಂದು ಹಿಂಗ್ ಬರ್ತಾ ಇದಾವೆ ಸರ್. ಅದರಲ್ಲಿ ಬೆಳಿಗ್ಗೆ ನಮ್ಗೆ 9 ಗಂಟೆಗೆ ಪ್ರಾರಂಭ ಆಗುತ್ತೆ ಸರ್ ಕಾಲೇಜು. ಆ ಟೈಮ್ನಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಬರೋದ್ರಿಂದ ಆ ಟೈಮ್ನಲ್ಲಿ ಹೆಚ್ಚಿನ ಬಸ್ಗಳನ್ನು ಬಿಡ್ಲಿಕ್ಕೆ ವ್ಯವಸ್ಥೆ ಮಾಡಬೇಕು ಸರ್. ಅದು ಸರ್. ಮತ್ತೆ ಉಳಿದಂತ ವಿದ್ಯಾರ್ಥಿಗಳು ಎಲ್ಲದರಲ್ಲಿಯೂ ಸರ್ ಹೇಳಿದಂತೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ ಸರ್. ಮತ್ತೆ ಇನ್ನೊಂದು ಇದ್ರದ್ದು ಈಗ ತಾವೆಲ್ಲ ನೋಡಿದ ಹಾಗೆ ಇಲ್ಲಿ ಆಡಿಟೋರಿಯಂ ಒಂದು ಬಹಳ ಪ್ರಾಬ್ಲಮ್ ಇದೆ, ಅದು ಒಂದು ಆಗಬೇಕು. ಮತ್ತು ಕಾಂಪೌಂಡಿನ ವ್ಯವಸ್ಥೆ ಅನ್ಕರ ಖಂಡಿತವಾಗಿ ಕಾಲೇಜಿಗೆ ಬೇಕು. ಇದು ಬಹಳಷ್ಟು ದೂರ ಇರೋದ್ರಿಂದ ಇಲ್ಲಿ ಸುತ್ತಲೂ ಇರ್ತಕ್ಕಂಥ ಎಲ್ಲ ಕಸ ಕಡ್ಡಿಗಳನ್ನ ಇಲ್ಲಿ ಹಾಕಿ ಕಾಲೇಜಿನ ವಾತಾವರಣವನ್ನು ಕೆಡ್ತಾ ಇದೆ. ಹೀಗಾಗಿ CSR ಫಂಡಿನಲ್ಲಿ ಒಂದು ಕಾಂಪೌಂಡಿನ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ ಸರ್. ತಪ್ಪು ತಿಳ್ಕೊಬಾರ್ದು, ನಾನು ಕಾಲೇಜಿಗೆ ಬಂದ್ರೆ ಬರೀ ಇವನ್ನ ಹೇಳ್ತಾರೆ ಅನ್ನೋದು ಆಗ್ಬಾರ್ದು. ಸೊ ನಮ್ಮ ಜನಪ್ರತಿನಿಧಿಗಳು ಇವುಗಳನ್ನು ಗೊತ್ತಾಗಬೇಕು ಅನ್ನೋದಕ್ಕಷ್ಟೇ ಮಾತ್ರ. ಮತ್ತು ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲರೂ ಹಳ್ಳಿಯಿಂದ ಬರ್ತಕ್ಕಂಥ ಇರೋದ್ರಿಂದ ತಮ್ಮ ಸಹಿಷ್ಣುತೆ ಸಹಿಸಿಕೊಂಡು ಇಲ್ಲಿ ವಿದ್ಯಾಭ್ಯಾಸದಲ್ಲಿ ತೊಡಗಿಕೊಂಡಿದ್ದಾರೆ ಅಂತ ತಾನು ತಮ್ಮ ಮುಂದೆ ಇಟ್ಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ನಮ್ಮ ಜನಪ್ರಿಯ ಶಾಸಕರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀಲಿ, ಈ ಕಾಲೇಜು ಇನ್ನೂ ಉನ್ನತ ಸಂಖ್ಯೆಗೆ ಹೋಗ್ಲಿ ಅನ್ನೋದನ್ನು ಆಶಿಸಿದ್ದಕ್ಕೆ ನಾವು ನಿಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಸರ್. ಧನ್ಯವಾದಗಳು.
ವಿದ್ಯಾಭ್ಯಾಸವನ್ನು ಕೂಡ ಹೆಚ್ಚಿನ ರೀತಿಯಲ್ಲಿ ಓದಲಿಕ್ಕೆ, ಬರೀಲಿಕ್ಕೆ, ಒಂದು ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಆಟ ಪಾಠ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಂತ. ಹೀಗಾಗಿ ಎಲ್ಲರೂ ಭಾಗವಹಿಸ್ಬೇಕಂತ.
ಮತ್ತು ಬಸ್ಸಿನ ಸಮಸ್ಯೆ ಏನಿದೆಯಲ್ಲ ಸರ್ ನಮ್ಮ ಕಾಲೇಜಿನಲ್ಲಿ?
ಈಗಾಗಲೇ ವಿದ್ಯಾರ್ಥಿಗಳು ಹೇಳ್ಬಿಡ್ತೇನೆ ಇಡು ನಾನು ಎಲ್ಲನೂ.
ಈ ಇಲ್ಲ ಸರ್, ಈ ಕಾಲೇಜಿನಲ್ಲಿ ಹೇಗಾಗಿದೆ ಅಂದರೆ ಬಸ್ಸಿನ ರಶಿನ ಸಂಬಂಧ ಒಬ್ಬನ ನಾವು ಈಗ ಈ ಕಾಲೇಜಿನ ವಿದ್ಯಾರ್ಥಿನ ಕೈ ಮುರಿದಿದೆ.
ಈಗಾಗಲೇ ಈಗ ವಿದ್ಯಾರ್ಥಿಗಳನ್ನು ಹೇಳಿದಾರ, ನಮ್ಮ ಇಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಶಿಕ್ಷಕರು ಹೇಳಿದಾರ. ಈಗ ತಕ್ಷಣ ಅವ್ರ ಮುಂದೆನೇ ನಾನು ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ ಮಾತಾಡೀನಿ. ಒಂದು 3-4 ದಿವಸನಾಗ ಅದನ್ನ ಸರಿ ಮಾಡಿ ಕೊಡ್ತಾರಂತ ವಿಶ್ವಾಸ ಐತಿ. ಇವತ್ತು ನಾವು ಲೆಟ್ರ್ ಕಳಿಸ್ತೀವಿ ಯಾವ ಯಾವ ಟೈಮಿಗೆ ವಿದ್ಯಾರ್ಥಿಗಳಿಗೆ ಬಸ್ ಬೇಕು ಅನ್ನೋದನ್ನ. ಅವ್ರೇನಾರ ಒಂದು ವಾರ 10 ದಿವಸನಾಗ ಸರಿ ಮಾಡಲಿಲ್ಲ ಅಂದ್ರೆ ಆ ವಿದ್ಯಾರ್ಥಿಗಳನ್ನ ಕರ್ಕೊಂಡು ನಾನು ಸ್ಟ್ರೈಕ್ ಮಾಡಿ ಸರಿ ಮಾಡೋಂಥ ವ್ಯವಸ್ಥೆ ಮಾಡ್ತೀನಿ.
ಈಗ ಮಕ್ಕಳ ಒಂದು ಸ್ವಲ್ಪ ಆಡಿಟೋರಿಯಂ ಒಂದು ಇದೆ ಸರ್, ಅದರ ಬಗ್ಗೆ ಏನು ಹೇಳ್ತೀರಿ?
ಈಗಾಗಲೇ ಹೇಳಿದ್ದೇನೆ, ಹೆಚ್ಚಿನ ಹಣಕಾಸಿನ ನೆರವು ಇವತ್ತು ರಾಜ್ಯ ಸರ್ಕಾರದಿಂದ ಯಾವುದೇ ರೀತಿಯಾದಂಥ ಹಣಕಾಸಿನ ನೆರವಿಲ್ಲ. ಎಲ್ಲದರಲ್ಲಿ ಕೂಡ ಇವತ್ತು ಗ್ಯಾರಂಟಿ ಭಾಗ್ಯದಲ್ಲಿ ಬಿದ್ದಿರ್ತಕ್ಕಂಥ ಸರ್ಕಾರ ಉಳಿದ ಯಾವುದೇ ರೀತಿಯಾದಂಥ ವ್ಯವಸ್ಥೆ ಇವತ್ತು ರೋಡ್ ಇಲ್ಲ. ನಾವೆಲ್ಲ ರೋಡ್ ಸಲ ಸ್ಟ್ರೈಕ್ ಮಾಡ್ತೀವಿ, ಗುಂಡಿ ಮುಚ್ಚಂತಲ್ಲ, ಹುಬ್ಬಳ್ಳಿ ಗುಂಡಿ ಒಳಗೆ ರೋಡ್ ಹುಡ್ಕುವಂಥ ಪರಿಸ್ಥಿತಿ ತಂದಿಟ್ಟಾರ. ಈಗ ನಾವು ಸರ್ಕಾರಕ್ಕೆ ಆಗ್ರಹ ಮಾಡೀನಿ. ಮೊನ್ನೆ ಮುಖ್ಯಮಂತ್ರಿಗಳು ಹುಬ್ಳಿಗೆ ಬಂದಂಥ ಸಂದರ್ಭದಲ್ಲಿ ನಾನು ಹೋಗಿ ಅವ್ರಿಗೆ ಮನವಿ ಕೊಟ್ಟಿದ್ದೀನಿ. ಒಂದು 200 ಕೋಟಿ ರೂಪಾಯಿ ಆದರೂ ಕೂಡ ನಮ್ಮ ಹುಬ್ಳಿಗೆ ಬಿಡುಗಡೆ ಮಾಡಿರಿ, ರೋಡ್ಗಳನ್ನು ನಾವು ಮಾಡಿಸ್ಬೇಕಾಗತ್ತೆ, ಜನ ಇಲ್ಲಾಂದ್ರೆ ಭಾಳ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ ಅಂತಕ್ಕಂಥ ಸ್ಪಷ್ಟವಾಗಿ ಹೇಳಿದ್ದೇನೆ. ನೋಡೋಣ, ನಾವು ಮುಖ್ಯಮಂತ್ರಿಗಳಿಗೆ ವೇಟ್ ಮಾಡ್ತಾ ಇದ್ದೇವೆ. ಹಣಕಾಸಿನ ನೆರವು ಲಭ್ಯತೆ ಆದ ತಕ್ಷಣ ರೋಡ್ ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ.
Thank you sir.